ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಇಂದಾದ್ರೆ ಈ ಅಣ್ಣವರಾದ್ರೆ ಈ ಗಿಳಿಮೂತಿ ಕೋಳಿ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಗಿಳಿಮೂತಿ ಹುಂಜ ಕಲರು ಕಾಕಿ ನಾಮಲಿ, ಸರಿನಾ? ಇದನ್ನ ಸೇಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕು, ತಗೋಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನಿಂದಾದ್ರೆ ಈ ಕಾಕಿ ನಮ್ಲಿ ಕಲರ್ ಹುಂಜ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಗಿಳಿ ಮೂತಿ ಸಂಬಂಧಪಟ್ಟ ಹುಂಜ ಅಂತ ಹೇಳಿದ್ದಾರೆ. ಇದರ ವಯಸ್ಸು ಬಂದ್ಬಿಟ್ಟು 1 ವರ್ಷ ಇರ್ಬೋದು ಅಣ್ಣ. ವೇಟ್ ಬಂದ್ಬಿಟ್ಟು ಒಂದು ಸುಮಾರು ಒಂದು 3 ಕೆಜಿ ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇದು ಲಾಂಗ್ ಟೈಲು ಮತ್ತು ಶಾರ್ಟ್ ಬೀಕು ಅಂತ ಹೇಳಿದ್ದಾರೆ. ಇದನ್ನು ಅಣ್ಣವರಾದರೆ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಡೆಲಿವರಿ ಬಗ್ಗೆ ಅಣ್ಣವರು ನೀವೇ ಹೋಗಿ ನೋಡಿ, ಇಷ್ಟ ಆದರೆ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಇನ್ನು ಇದರ ರೇಟ್ ನೋಡೋದಾದರೆ ರೇಟು ಅವರೇ ಹೇಳ್ತಾರಂತ ಅವ್ರಿಗೆ ಕಾಲ್ ಮಾಡಿದರೆ. ನಿಮಗೇನಾದರೂ ಈ ಹುಂಜ ಬೇಕಂದರೆ ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿ ಅವ್ರ ಮೊಬೈಲ್ ನಂಬರ್ ಇರುತ್ತೆ. ಯಾರಾದರೂ ಬೇಕಾದವ್ರು ಕಾಲ್ ಮಾಡಿ. Thank you.